ಶ್ರೀ ಗುರುಭ್ಯೋ ನಮಃ. ಸದಾತ್ಮಧ್ಯಾನನಿರತಂ ವಿಷಯೇಭ್ಯಃ ಪರಾಂಗುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಶ್ರೀಶಂಕರ ವಾಹಿನಿಯ ಎಲ್ಲ ಪ್ರೇಕ್ಷಕ ಮಿತ್ರರಿಗೂ ಇಂದಿನ ಗುರುಕುಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾವು ನಮ್ಮ ಅಭ್ಯಾಸದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ ಬನ್ನಿ. ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರ ದಧತಮುರುಜಟಾಮಂಡನಂ ರಾಮಚಂದ್ರಂ. ಚರಿತಂ ರಘುನಾಥಸ್ಯ ಶತಕೋಟಿಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ ಧ್ಯಾತ್ವಾ ನೀಲೋತ್ಪಲಶ್ಯಾಮಂ ರಾಮಂ ರಾಜೀವಲೋಚನಂ ಜಾನಕೀ ಲಕ್ಷ್ಮಣೋಪೇತಂ ಜಟಾಮಕುಟಮಂಡಿತಂ ಸಾಸಿತೂರ್ಣಧನುರ್ಬಾಣಪಾಣಿಂ ನಕ್ತಂ ಚರಾಂತಕಂ ಸ್ವಲೀಲಯಾ ಜಗತ್ರಾತುಮಾವಿರ್ಭೂತಮಜಂ ವಿಭುಂ. ರಾಮರಕ್ಷಾಂ ಪಠೇತ್ ಪ್ರಾಜ್ಞಃ ಪಾಪಘ್ನೀಂ ಸರ್ವಕಾಮದಾಂ. ಶಿರೋ ಮೇ ರಾಘವಃ ಪಾತು ಫಾಲಂ ದಶರಥಾತ್ಮಜಃ. ಕೌಸಲ್ಯೇಯೋ ದೃಶೌ ಪಾತು ವಿಶ್ವಾಮಿತ್ರಪ್ರಿಯಶ್ರುತಿ. ಘ್ರಾಣಂ ಪಾತು ಮಖತ್ರಾತಾ ಮುಖಂ ಸೌಮಿತ್ರಿವತ್ಸಲಃ. ಜಿಹ್ವಾಂ ವಿದ್ಯಾನಿಧಿಃ ಪಾತು ಕಂಠಂ ಭರತವಂದಿತಃ. ಸ್ಕಂಧೌ ದಿವ್ಯಾಯುಧಃ ಪಾತು ಕಾರ್ಮುಕಃ. ಕರೌ ಸೀತಾಪತಿಃ ಪಾತು ಹೃದಯಂ ಜಾಮದಗ್ನ್ಯಜಿತ್.
ಮಧ್ಯಂ ಪಾತು ಖರಧ್ವಂಸಿ ನಾಭಿಂ ಜಾಂಬವದಾಶ್ರಯಃ. ಸುಗ್ರೀವೇಶಃ ಕಟಿ ಪಾತು ಸಖ್ಯಿನಿ ಹನುಮತ್ಪ್ರಭುಃ. ಊರು ರಘುತ್ತಮಃ ಪಾತು ರಕ್ಷಃ ಕುಲವಿನಾಶಕೃತ್. ಜಾನುನಿ ಸೇತುಕೃತ್ ಪಾತು ಜಂಘೇ ದಶಮುಖಾಂತಕಃ. ಪಾದೌ ವಿಭೀಷಣಶ್ರೀದಃ ಪಾತು ರಾಮೋಖಿಲಂ ವಪುಃ. ಏತಾಂ ರಾಮಬಲೋಪೇತಾಂ ರಕ್ಷಾಂ ಯಃ ಸುಕೃತಿ ಪಠೇತ್ ಸ ಚಿರಾಯುಃ ಸುಖೀ ಪುತ್ರೀ ವಿಜಯೀ ವಿನಯೀ ಭವೇತ್. ಪಾತಾಳಭೂತಲವ್ಯೋಮಚಾರಿಣಶ್ಛದ್ಮಚಾರಿಣಃ ನ ದ್ರಷ್ಟುಮಪಿ ಶಕ್ತಾಸ್ತೆ ರಕ್ಷಿತಂ ರಾಮನಾಮಭಿಃ. ರಾಮೇತಿ ರಾಮಭದ್ರೇತಿ ರಾಮಚಂದ್ರೇತಿ ವಾ ಸ್ಮರನ್ ನರೋ ನ ಲಿಪ್ಯತೆ ಪಾಪೈರ್ಭುಕ್ತಿಂ ಮುಕ್ತಿಂ ಚ ವಿಂದತಿ. ಜಗಜ್ಜೈತ್ರೈಕಮಂತ್ರೇಣ ರಾಮನಾಮ್ನಾಭಿರಕ್ಷಿತಂ. ಯಃ ಕಂಠೇ ಧಾರಯೇತ್ತಸ್ಯ ಕರಸ್ಥಾಃ ಸರ್ವಸಿದ್ಧಯಃ. ಈ ಶ್ಲೋಕದವರೆಗೂ ಕಲ್ತ್ಕೊಂಡಿದ್ವಿ. ಇನ್ನ ಮುಂದಿನ ಶ್ಲೋಕ ವಜ್ರಪಂಜರನಾಮೇದಂ.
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 ವಜ್ರಪಂಜರನಾಮೇದಂ. ವಜ್ರಪಂಜರನಾಮೇದಂ.
ಯೋ ರಾಮಕವಚಂ ಸ್ಮರೇತ್.
ಯೋ ರಾಮಕವಚಂ ಸ್ಮರೇತ್.
ಯೋ ರಾಮಕವಚಂ ಸ್ಮರೇತ್. ಇನ್ನೊಂದ್ಸರ್ತಿ ಹೇಳ್ಕೊಡ್ತೀನಿ. ವಜ್ರಪಂಜರನಾಮೇದಂ
ವಜ್ರಪಂಜರನಾಮೇದಂ.
ಯೋ ರಾಮಕವಚಂ ಸ್ಮರೇತ್.
ಯೋ ರಾಮಕವಚಂ ಸ್ಮರೇತ್.
ಅವ್ಯಾಹತಾಜ್ಞಃ ಸರ್ವತ್ರ.
ಅವ್ಯಾಹತಾಜ್ಞಃ ಅವ್ಯಾಹತಾಜ್ಞಃ ಸರ್ವತ್ರ.
ಅವ್ಯಾಹತಾಜ್ಞ ಸರ್ವತ್ರ.
ಅವ್ಯಾಹತಾಜ್ಞಃ ಸರ್ವತ್ರ.
ಸರ್ವತ್ರ ಇಳಿಸಿ. ಅವ್ಯಾಹತಾಜ್ಞ ಸರ್ವತ್ರ.
ಅವ್ಯಾಹತಾಜ್ಞಃ ಸರ್ವತ್ರ.
ಲಭತೆ ಜಯಮಂಗಲಂ.
ಲಭತೆ ಜಯಮಂಗಲಂ. ಲಭತೆ ಜಯಮಂಗಲಂ.
ಅವ್ಯಾಹತಾಜ್ಞ ಸರ್ವತ್ರ.
ಅವ್ಯಾಹತಾಜ್ಞಃ ಸರ್ವತ್ರ.
ಚೆನ್ನಾಗಿ ಜೋರಾಗಿ ಹೇಳಿ.
ಅವ್ಯಾಹತಾಜ್ಞಃ ಸರ್ವತ್ರ.
ಲಭತೆ ಜಯಮಂಗಲಂ.
ಲಭತೆ ಜಯಮಂಗಲಂ. ಲಭತೆ ಜಯಮಂಗಲಂ.
ಇನ್ನೊಂದ್ಸರ್ತಿ ಹೇಳ್ಕೊಡ್ತೀನಿ. ವಜ್ರಪಂಜರನಾಮೇದಂ
ವಜ್ರಪಂಜರನಾಮೇದಂ. ವಜ್ರಪಂಜರನಾಮೇದಂ.
ಯೋ ರಾಮಕವಚಂ ಸ್ಮರೇತ್.
ಯೋ ರಾಮಕವಚಂ ಸ್ಮರೇತ್.
ಅವ್ಯಾಹತಾಜ್ಞ ಸರ್ವತ್ರ.
ಅವ್ಯಾಹತಾಜ್ಞಃ ಸರ್ವತ್ರ.
ಲಭತೆ ಜಯಮಂಗಲಂ.
ಲಭತೆ ಜಯಮಂಗಲಂ.
ಯಾರು ರಾಮ ಕವಚವನ್ನು ಧರಿಸಿರ್ತಾರೋ ಅಂತಹವರಿಗೆ ಅದು ವಜ್ರದ ಪಂಜರದಂತೆ ಇರತ್ತಂತೆ. ಪಂಜರ ಅಂದರೆ ಕೇಜ್ ಅಂತ. ಕೇಜ್ ಗೊತ್ತಲ್ವಾ? ಪಕ್ಷಿಗಳನ್ನೆಲ್ಲ ಇಟ್ಟಿರ್ತಾರಲ್ಲ ಕೇಜ್, ಅದನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ ಪಂಜರ ಅಂತ. ಅದು ಮೇಡಪ್ ಆಫ್ what ಅಂದ್ರೆ ವಜ್ರ, ಡೈಮಂಡ್. ನಿಮಗೆಲ್ಲ ಒಂದು ಮಾತು ಗೊತ್ತಿದೆಯಾ? ವಜ್ರವನ್ನು ಕಟ್ ಮಾಡಬೇಕಾದ್ರೆ ಯಾವುದೇ ರೀತಿ ಆಯುಧಗಳನ್ನು ಇಟ್ಕೊಂಡ್ರೂ ಆಗಲ್ಲ. ವಜ್ರವನ್ನು ಕಡಿಬೇಕಾದ್ರೆ ಇನ್ನೊಂದು ವಜ್ರದೊಂದಿಗೇನೇ ಕಡಿಬೇಕೇ ಹೊರತು ಬೇರೆ ಯಾವುದೋ ಸುತ್ತಿಗೆ ತಗೊಂಡು ಹೊಡಿತೀನಿ ಅಂದರೆ ಮುರಿಯಲ್ಲ ಅದು. ವಜ್ರವನ್ನು ವಜ್ರದಿಂದಲೇ ಕಡಿಯಬೇಕು. ಹಾಗೆ ಈ ವಜ್ರ ಅನ್ನುವಂಥದ್ದು ಅಷ್ಟು ಕಠಿಣ, ಅಷ್ಟು ಹಾರ್ಡು.
ರಾಮನ ಮಂತ್ರದ ಉಚ್ಚಾರಣೆಯನ್ನು ಮಾಡಿದ್ರೆ ನಮ್ಮ ಶರೀರದ ಸುತ್ತು ವಜ್ರದ ಒಂದು ಪಂಜರವು ಡೆವಲಪ್ ಆಗತ್ತಂತೆ. ಅದು ಹೊರಗಡೆಯಿಂದ ಯಾವುದೇ ದುಷ್ಟಶಕ್ತಿ ಬಂದರೂ ಎಂಟ್ರ್ ಆಗೋದಿಕ್ಕೆ ಬಿಡಲ್ವಂತೆ. ವಜ್ರಪಂಜರ ನಾಮೇದಂ ಯೋ ರಾಮ ಕವಚಂ ಸ್ಮರೇತ್. ಅಷ್ಟು ಮಾತ್ರ ಅಲ್ಲ, ಅವ್ಯಾಹತಾಜ್ಞ ಸರ್ವತ್ರ ಲಭತೆ ಜಯಮಂಗಲಂ. ಕಂಟಿನ್ಯೂಸ್ ಆಗಿ ಎಲ್ಲೇ ಹೋಗ್ಲಿ ನೀವು, ಅಲ್ಲೆಲ್ಲ ಕಡೆ ನಿಮಗೇ ಜಯ ಸಿಗತ್ತೆ. ಶತ್ರುಗಳು ನಿಮ್ಮ ಬಳಿಗೆ ಬರಲು ಸಾಧ್ಯವೇ ಆಗೋದಿಲ್ಲ. ಯಾಕೆ? ನಿಮ್ಮ ಹತ್ರ ರಾಮನ ಮಂತ್ರವೆಂಬಂತಹ ವಜ್ರ ಪಂಜರ ಇದೆ, ಶೀಲ್ಡ್ ಅದು ನಿಮಗೆ. ಇನ್ನೊಂದ್ಸತಿ ಹೇಳೋಣವಾ? ವಜ್ರ ಪಂಜರ ನಾಮೇದಂ ಕವಚಂ ಸ್ಮರೇತ್ ಅವ್ಯಾಹತಾಜ್ಞ ಸರ್ವತ್ರ ಲಭತೆ ಜಯ ಮಂಗಲಂ. ಇನ್ನೊಂದ್ಸರ್ತಿ, ವಜ್ರಪಂಜರ ನಾಮೇದಂ ಯೋ ರಾಮ ಕವಚಂ ಸ್ಮರೇತ್ ಅವ್ಯಾಹತಾಜ್ಞ ಸರ್ವತ್ರ ಲಭತೆ ಜಯ ಮಂಗಲಂ. ಆದಿಷ್ಟವಾನ್ ಯಥಾ ಸ್ವಪ್ನೆ.
आदिष्टवान् यथा स्वप्ने।
ಅಲ್ಲಿ ಠ ಅನ್ನೋದು ಮಹಾಪ್ರಾಣ ಇಲ್ಲ. ಆದಿಷ್ಟವಾನ್ ಯಥಾ ಸ್ವಪ್ನೆ.
आदिष्टवान् यथा स्वप्ने।
ಆದಿಷ್ಟವಾನ್ ಯಥಾ ಸ್ವಪ್ನೆ.
आदिष्टवान् यथा स्वप्ने।
ರಾಮ ರಕ್ಷಾಮಿ ಮಾಂ ಹರಃ.
राम रक्षामि मां हरः।
ರಾಮ ರಕ್ಷಾಮಿ ಮಾಂ ಹರಃ.
राम रक्षामि मां हरः।
ಆದಿಷ್ಟವಾನ್ ಯಥಾ ಸ್ವಪ್ನೆ.
आदिष्टवान् यथा स्वप्ने।
ರಾಮ ರಕ್ಷಾಮಿ ಮಾಂ ಹರಃ.
राम रक्षामि मां हरः।
ತಥಾ
तथा
ಲಿಖಿತವಾನ್.
लिखितवान्।
ತಥಾ ಲಿಖಿತವಾನ್.
तथा लिखितवान्।
ಪ್ರಾತಃ.
प्रातः।
ತಥಾ ಲಿಖಿತವಾನ್ ಪ್ರಾತಃ.
तथा लिखितवान् प्रातः।
ಪ್ರಬುದ್ಧೋ
प्रबुद्धो
ಬುಧಕೌಶಿಕಃ
बुधकौशिकः।
ತಥಾ ಲಿಖಿತವಾನ್ ಪ್ರಾತಃ
तथा लिखितवान् प्रातः।
ಪ್ರಬುದ್ಧೋ ಬುಧಕೌಶಿಕಃ.
प्रबुद्धो बुधकौशिकः।
ಸೇರಿಸಿದಾಗ ಲಿಖಿತವಾನ್ ಪ್ರಾತಃ ಅಂತ ಆ ಅನ್ನುವಂತಹ ಸೌಂಡನ್ನು ಮಾಡಬೇಕು. ತಥಾ ಲಿಖಿತವಾನ್ ಪ್ರಾತಃ ಪ್ರಬುದ್ಧೋ ಬುಧಕೌಶಿಕಃ.
तथा लिखितवान्
ಪ್ರಾತಃ ಪ್ರಬುದ್ಧೋ ಬುಧಕೌಶಿಕಃ. ಮತ್ತೊಂದು ಸರ್ತಿ. ತಥಾ ಲಿಖಿತವಾನ್ ಪ್ರಾತಃ ಪ್ರಬುದ್ಧೋ ಬುಧಕೌಶಿಕಃ. ಫಸ್ಟ್ ಲೈನ್. ಆದಿಷ್ಟವಾನ್ ಯಥಾ ಸ್ವಪ್ನೆ ರಾಮ ರಕ್ಷಾಮಿ ಮಾಂ ಹರಃ ತಥಾ ಲಿಖಿತವಾನ್ ಪ್ರಾತಃ ಪ್ರಬುದ್ಧೋ ಬುಧಕೌಶಿಕಃ. ಈ ಶ್ಲೋಕದ ಅರ್ಥ ಏನು ಅಂದರೆ, ಆದಿಷ್ಟವಾನ್ ಯಥಾ ಸ್ವಪ್ನೆ ರಾಮರಕ್ಷಾಮಿಮಾಂ ಹರಃ. ಹರ ಅಂದರೆ ಶಿವ ಅಂತ ಅರ್ಥ. ಪರಮಶಿವನು ರಾತ್ರಿ ಕನಸಿನಲ್ಲಿ ಯಾವ ರೀತಿಯಾಗಿ ರಾಮರಕ್ಷಾ ಸ್ತೋತ್ರವನ್ನು ಉಪದೇಶ ಮಾಡಿದನೋ ಅದೇ ತರಹ, ಅದೇ ಫಾರ್ಮ್ಯಾಟಲ್ಲಿ ಬೆಳಗ್ಗೆ ಎದ್ದಂತಹ ಬುಧಕೌಶಿಕ ಋಷಿಯು ಹಾಗೆ ಬರೆದ. ಬುಧಕೌಶಿಕ ಋಷಿಯು ತನ್ನ ಸ್ವಪ್ನದಲ್ಲಿ ಶಿವ ಹೇಳಿದ ಆ ರಾಮರಕ್ಷಾ ಸ್ತೋತ್ರವನ್ನು ಚೆನ್ನಾಗಿ ಮನಸ್ಸಲ್ಲಿಟ್ಕೊಂಡು ಬೆಳಗ್ಗೆ ಅದನ್ನು ಹಾಗೇ ಬರೀತಾನೆ. ಅದು ನಮಗೆ ಒರಿಜಿನಲ್ ಯಾರು ಹೇಳಿರೋದು ಮೊದಲು? ಶಿವ. ಯಾರಿಗೆ? ಬುಧಕೌಶಿಕರಿಗೆ. ಬುಧಕೌಶಿಕರೇನು ಮಾಡಿದ್ರು? ನಮಗೆ ಅವರು ಬರೆದು ಕೊಟ್ಟರು. ಅಂತಹ ಪವಿತ್ರವಾದಂತಹ ಪುಸ್ತಕ ಅಥವಾ ಗ್ರಂಥ ಈ ಒಂದು ರಾಮರಕ್ಷಾ ಸ್ತೋತ್ರ. ಆದಿಷ್ಟವಾನ್ ಯಥಾ ಸ್ವಪ್ನೆ ರಾಮ ರಕ್ಷಾಮಿ ಮಾಂ ಹರಃ ತಥಾ ಲಿಖಿತವಾನ್ ಪ್ರಾತಃ ಪ್ರಬುದ್ಧೋ ಬುಧಕೌಶಿಕಃ. ಭೇಷ್. ನೆಕ್ಸ್ಟ್ ಶ್ಲೋಕ. ಆರಾಮಃ ಕಲ್ಪವೃಕ್ಷಾಣಾಂ
आरामः कल्पवृक्षाणाम्।
ಆರಾಮಃ ಕಲ್ಪವೃಕ್ಷಾಣಾಂ.
आरामः कल्पवृक्षाणाम्।
ಇನ್ನೊಂದ್ಸರ್ತಿ,
आरामः कल्पवृक्षाणाम्।
ಆರಾಮಃ ಕಲ್ಪವೃಕ್ಷಾಣಾಂ.
आरामः कल्पवृक्षाणाम्।
ವಿರಾಮಃ ಸಕಲಾಪದಾಂ.
विरामः सकलापदाम्।
ವಿರಾಮಃ ಸಕಲಾಪದಾಂ. ಅಭಿರಾಮಸ್ತ್ರಿಲೋಕಾನಾಂ.
अभिरामस्त्रिलोकानाम्।
ಅಭಿರಾಮಸ್ತ್ರಿಲೋಕಾನಾಂ.
अभिरामस्त्रिलोकानाम्।
ರಾಮ ಶ್ರೀಮಾನ್
राम श्रीमान्
ಸನಃ ಪ್ರಭುಃ.
स नः प्रभुः।
ರಾಮ ಶ್ರೀಮಾನ್ ಸನಃ ಪ್ರಭುಃ.
राम श्रीमान् स नः प्रभुः।
ಆರಾಮಃ ಕಲ್ಪವೃಕ್ಷಾಣಾಂ.
आरामः कल्पवृक्षाणाम्।
ವಿರಾಮಃ ಸಕಲಾಪದಾಂ.
विरामः सकलापदाम्।
ಅಭಿರಾಮಸ್ತ್ರಿಲೋಕಾನಾಂ.
अभिरामस्त्रिलोकानाम्।
ರಾಮ ಶ್ರೀಮಾನ್ ಸನಃ ಪ್ರಭುಃ.
राम श्रीमान् स नः प्रभुः।
ರಾಮ ಅನ್ನುವಂತಹ ಪದ ಎಲ್ಲಿ ಸೇರಿಸಿದ್ರೂ ಅದು ನಮಗೆ ಸಂತೋಷನೇ ತರುತ್ತಂತೆ. ಅಂತಹ ಮಂತ್ರ ರಾಮ. ಯಾವುದ್ರ ಜೊತೆ ಆದರೂ ಸೇರಿಸಿ ಅಲ್ಲಿ ನಮಗೆಲ್ಲದರಲ್ಲೂ ಸಂತೋಷನೇ ತಗೊಂಬರತ್ತಂತೆ. ಹೇಗೆ? ಆರಾಮಃ ಕಲ್ಪವೃಕ್ಷಾಣಾಂ. ಕಲ್ಪವೃಕ್ಷಗಳು ಅಂದರೆ ಕೇಳಿದ್ದನ್ನ ಕೊಡುವಂತಹ ಮರಗಳಿಗೆ ಕಲ್ಪವೃಕ್ಷಗಳು ಅಂತ ಕರೀತಾರೆ. ಅದು ಈ ಹಾಲ್ ಸಮುದ್ರ ಇತ್ತಲ್ಲ, ಅವಾಗ ಅದನ್ನು ಚೆನ್ನಾಗಿ ಕಡಿದಾಗ ಬಂದಂತಹ ಅದ್ಭುತವಾದ ವೃಕ್ಷ. ಅದು ಎಲ್ಲಪ್ಪ ಇದೆ ಅಂದರೆ ಅಮರಾವತಿಯಲ್ಲಿ ಇದೆಯಂತೆ, ಇಂದ್ರನ ಬಳಿ ಇದೆಯಂತೆ. ನಂದನವನ ಅಂತ ಒಂದು ದೊಡ್ಡ ಉದ್ಯಾನವನ, KRS ಥರ.
ದೊಡ್ಡದಾದಂತಹ ಒಂದು ಉದ್ಯಾನವನ, ಅದು ಇಂದ್ರನ ಒಂದು ಆಸ್ಥಾನದಲ್ಲಿರುವಂತಹದ್ದು. ಅಲ್ಲಿ ಕಲ್ಪವೃಕ್ಷ ಇದೆಯಂತೆ, ಅದು ಕೇಳಿದ್ದೆಲ್ಲ ಕೊಡತ್ತಂತೆ ಭಕ್ತರಿಗೆ. ಅದು ಒಂದು ಮರ ಅಲ್ಲಿರಬಹುದು, ಆದರೆ ರಾಮ ಅನ್ನುವಂತಹ ಕಲ್ಪವೃಕ್ಷದ ಇಡೀ ಉದ್ಯಾನವನವೇ ನಮ್ಮ ಬಳಿ ಇದೆ. Full fledged garden. Rama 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 ಅಂತ ಹೇಳ್ತಾ ಹೋದರೆ ಒಂದು ರಾಮಕ್ಕೆ ಒಂದು ಕಲ್ಪವೃಕ್ಷ, ಇನ್ನೊಂದು ರಾಮಕ್ಕೆ ಇನ್ನೊಂದು ಕಲ್ಪವೃಕ್ಷ, ಇನ್ನೊಂದು ರಾಮಕ್ಕೆ ಇನ್ನೊಂದು ಕಲ್ಪವೃಕ್ಷ. ಹಾಗೆ ರಾಮನಾಮವೆಂಬಂತಹ ಕಲ್ಪವೃಕ್ಷಗಳಿಂದ ಕೂಡಿದಂತಹ ಉದ್ಯಾನವನ ನಮ್ಮ ಬಳಿ ಇದೆ. ಆರಾಮಃ ಕಲ್ಪವೃಕ್ಷಾಣಾಂ. ಶ್ರೀರಾಮ ಯಾರಪ್ಪ ಅಂದ್ರೆ ಆ ಕಲ್ಪವೃಕ್ಷಗಳ ಉದ್ಯಾನವನ, ಗಾರ್ಡನ್. ಇನ್ನ ಒಂದು ಕನ್ನಡದಲ್ಲೋ ಅಥವಾ ತಮಿಳಲ್ಲೋ ಆರಾಮ್ ಅಂತಾರೆ. ಏನ್ರಿ ನೀವು ಆರಾಮಿದ್ದೀರಾ ಅಂತಾರೆ. ಆರಾಮಿದ್ದೀನಿ. ಆರಾಮ್ ಅಂದ್ರೆ ಅಲ್ಲೂ ಅಷ್ಟೇ ನೋಡಿ, ಆರಾಮನ ಚೆನ್ನಾಗಿದ್ದೀರಾ ಅನ್ನೋ ಶಬ್ದಕ್ಕೆ ಆರಾಮ ಅಂತ ಬಳಸ್ತಾರೆ. ಇನ್ನ ಒಂದು ವಿ ಸೇರಿಸ್ಬಿಡಿಪ್ಪ ರಾಮನ್ ಜೊತೆಗೆ, ವಿರಾಮ ಸಕಲಾಪದಾಂ. ವಿರಾಮ ಅಂದ್ರೆ ಫುಲ್ ಸ್ಟಾಪ್, ಎಂಡ್ ಅಂತ ಅರ್ಥ. ಭಾನುವಾರಗಳು ನಮಗೆ ವಿರಾಮ. ವಿರಾಮ ಅಂದ್ರೆ ಅವತ್ತಿಲ್ಲ, ಎಲ್ಲ ಕೆಲಸಗಳಿಗೂ ಕ್ಲೋಸ್ ಅವತ್ತು. ಸ್ವಲ್ಪ ರೆಸ್ಟ್ ಗಿಸ್ಟ್ ತಗೊಂಡು ಚೆನ್ನಾಗಿ ಓದಿ ಗೀದಿ ಮಾಡಿಕೊಂಡು ಮುಂದಿನ ವಾರಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ಳೋದಿಕ್ಕೆ ವಿರಾಮ, ಹಾಲಿಡೇ. ಯಾರಿಗಿಷ್ಟ ಇಲ್ಲಪ್ಪ ಹಾಲಿಡೇ? ಎಲ್ರಿಗೂ ಇಷ್ಟ. ಯಾರಿಗಿಷ್ಟ ಇಲ್ಲ ಕೈ ಎತ್ತಿ? ನಿಮ್ಗೆಲ್ಲರಿಗೂ ಇಷ್ಟ ತಾನೇ ವಿರಾಮ? ಯಾಕೆ? ಅದ್ರಲ್ಲಿ ರಾಮ ಇದ್ದಾನೆ, ಅದಕ್ಕೆ ನಿಮಗೆಲ್ಲ ಇಷ್ಟ. ವಿರಾಮ ಸಕಲಾಪದಾಂ, ಎಲ್ಲ ರೀತಿಯ ಡೇಂಜರ್ಸ್ಗೂ ಫುಲ್ ಸ್ಟಾಪ್ ಅಂತೆ ಅವನು. ವಿರಾಮ ಸಕಲಾಪದಾಂ. ಅಭಿರಾಮ, ಅಭಿ ಸೇರಿಸ್ಬಿಡೋಣ ರಾಮಕ್ಕೆ. ಅಭಿರಾಮ ತ್ರಿಲೋಕಾನಾಂ, ಮೂರು ಲೋಕಗಳಲ್ಲೂ ತುಂಬಾ ಸುಂದರನಾದಂತಹವನು ಅಭಿರಾಮ. ರಾಮ ಶ್ರೀಮಾನ್ ಸನಃ ಪ್ರಭು, ಅಂತಹ ಶ್ರೀರಾಮಚಂದ್ರ ನಮ್ಮೆಲ್ಲರ ಒಡೆಯ, ನಮ್ಮೆಲ್ಲರಿಗೂ ಅವನೇ ಲಾರ್ಡ್. ಅಂತಹ ರಾಮ. ನೀವು ರಾಮ ಶಬ್ದ ಎಲ್ಲಾದರೂ ಸೇರಿಸಿ ಅದೆಲ್ಲವೂ ನಮಗೆ ಸಂತೋಷ. ಇನ್ನೊಂದ್ಸತಿ ಹೇಳೋಣ, ಈ ಒಂದು ಶ್ಲೋಕದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ಕೊಳ್ಳೋಣ. ಹೇಳಿ. ಆರಾಮ ಕಲ್ಪವೃಕ್ಷಾಣಾಂ ವಿರಾಮ ಸಕಲಾಪದಾಂ ಅಭಿರಾಮಸ್ತ್ರಿಲೋಕಾನಾಂ ರಾಮ ಶ್ರೀಮಾನ್ ಸನಃ ಪ್ರಭುಃ. ಪುನಃ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಶ್ರೀಕೃಷ್ಣಾರ್ಪಣಮಸ್ತು.